ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಪದೇ ಪದೇ ಕಿರಿಕ್ ಮಾಡುವ ಕಿಮ್ ಜಾಂಗ್ ಉನ್ ಇದೀಗ ಮತ್ತೊಂದು ಕ್ಷಿಪಣಿಯನ್ನ ಕೈಯಲ್ಲಿ ಹಿಡ್ಕೊಂಡು ದೊಡ್ಡಣ್ಣ ಅಮೆರಿಕಾಗೆ ಶಾಕ್ ನೀಡಿದ್ದಾನೆ. ಕೆಲವೇ ದಿನಗಳ ಹಿಂದೆ ಪರೀಕ್ಷೆಯನ್ನ ಮಾಡಿದಂತಹ ಖಂಡಾಂತರ ಹಾಗೆ ಪರಮಾಣು ಸಾಮರ್ಥ್ಯದ ಕ್ಷಿಪಣಿಯ ಬಗ್ಗೆ ಉತ್ತರ ಕೊರಿಯಾ ಎಚ್ಚರಿಕೆ ಸಂದೇಶವನ್ನು ರವಾನಿಸಿತ್ತು. ಇದರ ಬೆನ್ನಲ್ಲೇ ರೊಚ್ಚಿಗೆದ್ದಿರುವಂತಹ ಕಿಮ್ ಜಾಂಗ್ ಉನ್ ಶತ್ರುನಾಶಕ್ಕೆ ಪಣವನ್ನು ತೊಟ್ಟಿದ್ದಾನೆ. ಅಲ್ಲದೆ ಅಮೆರಿಕದ ನಾಯಕರಿಗೆ ವಾರ್ನಿಂಗ್ ಕೊಟ್ಟಿದ್ದಾನೆ. ಉತ್ತರ ಕೊರಿಯಾ ಒಂದ್ ರೀತಿ ಪೆಟ್ರೋಲ್ ಇದ್ದಂತೆ, ಶತ್ರುಗಳು ಹೆಚ್ಚಾದಂತೆ ಇನ್ನೂ ಹೆಚ್ಚು ಹೊತ್ತಿ ಉರಿಯುತ್ತದೆ. ಅದರಲ್ಲೂ ಕೂಡ ಅಮೆರಿಕ, ದಕ್ಷಿಣ ಕೊರಿಯಾ ಹಾಗೆ ಜಪಾನ್ ದೇಶಗಳನ್ನ ತನ್ನ ಕ್ಷಿಪಣಿಗಳ ಮೂಲಕವೇ ಹೆದರಿಸಿಟ್ಟಿದ್ದಾನೆ ಕಿಮ್. ಹೀಗಿದ್ದಾಗ ಮತ್ತೆ ಮತ್ತೆ ಅದೇ ದೇಶವನ್ನ ಕೆಣಕಿ ತಪ್ಪು ಮಾಡ್ತಾ ಇರುವಂತಹ ದೊಡ್ಡಣ್ಣ ಅಮೆರಿಕ ಅದಕ್ಕೆ ಪ್ರತಿಯಾಗಿ ಹಿಂಗೆ ಕ್ಷಿಪಣಿ ಪರೀಕ್ಷೆಯ ಉತ್ತರವನ್ನ ಪಡಿತಾ ಇದೆ. ಅದರಲ್ಲೂ ಕೂಡ ಮೊನ್ನೆ ಮೊನ್ನೆ ಉತ್ತರ ಕೊರಿಯಾ ಪರೀಕ್ಷೆ ನಡೆಸಿರುವಂತಹ ಮಿಸೈಲ್ ಪಾಶ್ಚಿಮಾತ್ಯ ದೇಶಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದೆ. ಇದೀಗ ಕಿಮ್ ಜಾಂಗ್ ಉನ್ ಸೇನೆ ಪ್ರಯೋಗ ನಡೆಸಿರುವಂತಹ ಕ್ಷಿಪಣಿ ಭಾರಿ ಶಕ್ತಿಯನ್ನು ಹೊಂದಿದ್ದು ದೂರದ ಜಾಗದಲ್ಲಿ ಇರುವಂತಹ ಶತ್ರುಗಳನ್ನ ನಾಶ ಮಾಡಬಲ್ಲದು. ಸುಮಾರು 1002 ಕಿಲೋಮೀಟರ್ ಅಂದ್ರೆ 622 ಮೈಲಿ ದೂರ ಇರುವಂತಹ ಶತ್ರುಗಳ ಜಾಗವನ್ನ ಕೂಡ ಧೂಳ್ ಧೂಳ್ ಮಾಡಬಲ್ಲದು ಅಂತ ಹೇಳಲಾಗ್ತಾ ಇದೆ. ಹಾಗೆ 6518 ಕಿಲೋಮೀಟರ್ ಎತ್ತರಕ್ಕೆ ಹಾರಬಲ್ಲ ಕ್ಷಿಪಣಿ ಪರೀಕ್ಷೆ ನಡೆಸಿದ್ದಾನೆ ಕಿಮ್ ಜಾಂಗ್ ಉನ್. ದೊಡ್ಡಣ್ಣ ಅಮೆರಿಕದ ಮೇಲೂ ಸುಲಭವಾಗಿ ದಾಳಿ ಮಾಡುವಂತಹ ಸಾಮರ್ಥ್ಯ ಈ ಕ್ಷಿಪಣಿಗೆ ಇದೆ. ಹೀಗಾಗಿ ಭಯ ಮತ್ತಷ್ಟು ಹೆಚ್ಚಾಗಿದೆ. ಈ ಕುರಿತು ಹೇಳಿಕೆ ನೀಡಿರುವಂತಹ ಕಿಮ್ ಜಾಂಗ್ ಉನ್ ಶತ್ರುಗಳಿಗೆ ಎಚ್ಚರಿಕೆ ನೀಡುವುದಕ್ಕಾಗಿ ಸೇನೆ ಮತ್ತು ಅಸ್ತ್ರಗಳನ್ನ ಇನ್ನಷ್ಟು ಬಲಪಡಿಸಿದ್ದೇನೆ ಅಂತ ಅಂದಿದ್ದಾನೆ. ಅಲ್ಲದೆ ನಮ್ಮ ಆಯುಧಗಳ ಮೂಲಕವೇ ಶತ್ರುಗಳಿಗೆ ಉತ್ತರವನ್ನು ನೀಡಬೇಕಾಗಿದೆ ಅಂತ ಕಿಮ್ ಪ್ರತಿಪಾದನೆಯನ್ನ ಮಾಡಿದ್ದಾನೆ. ಈ ಬೆಳವಣಿಗೆ ಅಮೆರಿಕದ ಸರ್ಕಾರಕ್ಕೆ ಕೂಡ ದೊಡ್ಡ ತಲೆನೋವು ತರಿಸಿದೆ. ಅಲ್ಲದೆ ಮುಂದೆ ಹೇಗಪ್ಪ ಅನ್ನುವಂತಹ ಪ್ರಶ್ನೆ ಕೂಡ ಹುಟ್ಟುಹಾಕಿದೆ. ಯಾಕಂದ್ರೆ ಅಮೆರಿಕದಲ್ಲಿ ಇನ್ನು ಕೆಲ ತಿಂಗಳಲ್ಲಿ ಚುನಾವಣೆ ನಡೆಯಲಿದೆ. ಹೀಗಾಗಿ ಅಮೆರಿಕದ ಬೈಡನ್ ಆಡಳಿತಕ್ಕೆ ಚಾಲೆಂಜ್ ಎದುರಾಗಿದೆ. ಹೀಗೆ ಸುಮ್ಮನೆ ಇರದೆ ಇರುವೆ ಬಿಟ್ಕೊಂಡ ಪರಿಸ್ಥಿತಿ ಅಮೆರಿಕದ ಸರ್ಕಾರದ್ದಾಗಿದೆ. ಯಾಕಂದ್ರೆ ಕಿಮ್ ಜಾಂಗ್ ಉನ್ ವಿರುದ್ಧ ಅಮೆರಿಕ ಏನೇ ತಂತ್ರವನ್ನ ಮಾಡಿದ್ರೂ ವರ್ಕೌಟ್ ಆಗಿ ಜಾರಿಗೆ ಬರ್ತಾ ಇಲ್ಲ. ಇದರ ಬದಲಾಗಿ ಪ್ರತಿ ಬಾರಿ ಕಿಮ್ ಜಾಂಗ್ ಉನ್ ಅಮೆರಿಕದ ವಿರುದ್ಧವೇ ಮತ್ತಷ್ಟು ಬಲಗೊಳ್ತಾ ಇದ್ದಾನೆ. ಹೀಗಾಗಿ ಈ ಬೆಳವಣಿಗೆ ಸಹಜವಾಗಿ ದೊಡ್ಡಣ್ಣನ ನಾಡಿಗೆ ಭಯವನ್ನ ಹುಟ್ಟಿಸ್ತಾ ಇದೆ. ಇನ್ನು ಮತ್ತೊಂದು ಕಡೆ ಅಮೆರಿಕದಲ್ಲಿ ಇನ್ನೇನು ಮುಂದಿನ ವರ್ಷ ಚುನಾವಣೆ ನಡೆದು ಹೊಸ ಸರ್ಕಾರ ಆಡಳಿತಕ್ಕೆ ಬರಲಿದೆ. ಅದರಲ್ಲೂ ಕೂಡ ಈ ಬಾರಿ ಡೊನಾಲ್ಡ್ ಟ್ರಂಪ್ ಮತ್ತೆ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದು ಸರ್ಕಾರವನ್ನು ರಚಿಸಿದ್ರೆ ಕಿಮ್ ಜಾಂಗ್ ಉನ್ ಜೊತೆಗಿನ ಸಂಬಂಧ ಸರಿಯಾಗುತ್ತಾ ಅನ್ನುವಂತಹ ನಿರೀಕ್ಷೆ ಕೂಡ ಮೂಡಿದೆ. ಯಾಕಂದ್ರೆ ಈ ಹಿಂದೆ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ ವೇಳೆ ಕಿಮ್ ಜಾಂಗ್ ಉನ್ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಭಾರತೀಯ ಸೇನೆಯ ಬತ್ತಳಿಕೆಯನ್ನ ಮತ್ತಷ್ಟು ಬಲಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪಿನಾಕ ಶಸ್ತ್ರಾಸ್ತ್ರ ವ್ಯವಸ್ಥೆಗೆ 2,800 ಕೋಟಿ ರೂಪಾಯಿ ಅನುದಾನವನ್ನು ನೀಡಲು ಮುಂದಾಗಿದೆ. ರಕ್ಷಣಾ ಸಚಿವಾಲಯ Pinaka multi barrel rocket launcher ಸಿಸ್ಟಂಗಳಿಗಾಗಿ ಸುಮಾರು 6,400 ರಾಕೆಟ್ಗಳನ್ನು ಖರೀದಿಸಲು 2,800 ಕೋಟಿ ರೂಪಾಯಿಗಳ ಪ್ರಸ್ತಾವನೆಯನ್ನ ಅನುಮೋದಿಸಿದೆ. ಇದನ್ನ ಏರಿಯಾ ಡಿನಿಯಲ್ ಮ್ಯೂನಿಷನ್ ಟೈಪ್ 2 ಮತ್ತು ಟೈಪ್ 3 ಅಂತ ಕರೆಯಲಾಗ್ತದೆ. ಇನ್ನು ದೇಶೀಯ ನಿರ್ಮಿತ ಪಿನಾಕ ಆಯುಧ ವ್ಯವಸ್ಥೆಯನ್ನ ಹಿಂದೂ ದೇವರಾದಂತಹ ಶಿವನ ಬಿಲ್ಲಿನ ಹೆಸರಿಡಲಾಗಿದೆ. ಇದನ್ನ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ಅಭಿವೃದ್ಧಿಪಡಿಸಿದೆ. ಇನ್ನು ಶಸ್ತ್ರಾಸ್ತ್ರ ವ್ಯವಸ್ಥೆಯು ಅರ್ಮೇನಿಯಾ ಸೇರಿದಂತೆ ವಿದೇಶಗಳಿಗೆ ರಫ್ತು ಮಾಡಿದ ಮೊದಲ ಕೆಲವು ಭಾರತೀಯ ಮಿಲಿಟರಿ ಆಯುಧಗಳಲ್ಲಿ ಒಂದಾಗಿದೆ. ಭಾರತೀಯ ನೌಕಾಪಡೆಯ ವಿಮಾನವಾಹಕ ನೌಕೆಗಳಾದಂತಹ INS Vikrant ಮತ್ತು INS ವಿಕ್ರಮಾದಿತ್ಯಕ್ಕಾಗಿ 26 ರಫೇಲ್ ಮೆರೈನ್ ಜೆಟ್ಗಳನ್ನು ಖರೀದಿಸಲು ಭಾರತ ಸಲ್ಲಿಸಿರುವಂತಹ ಟೆಂಡರ್ಗೆ ಫ್ರಾನ್ಸ್ ತನ್ನ ಪ್ರತಿಕ್ರಿಯೆಯನ್ನು ಸಲ್ಲಿಸಿದೆ. ಹೀಗಂತ ರಕ್ಷಣಾ ಮೂಲಗಳು ತಿಳಿಸಿವೆ. ಇನ್ನು ವಿದೇಶಗಳಿಗೆ ಮಿಲಿಟರಿ ಕುರಿತ ವ್ಯವಹಾರಗಳನ್ನು ನೋಡಿಕೊಳ್ಳುವಂತಹ ಫ್ರೆಂಚ್ ಸರ್ಕಾರದ ಅಧಿಕಾರಿಗಳ ತಂಡವು ಭಾರತೀಯ ಟೆಂಡರ್ಗೆ ಪ್ರತಿಕ್ರಿಯೆಯನ್ನು ಸಲ್ಲಿಸಲು ಪ್ಯಾರಿಸ್ನಿಂದ ಭಾರತಕ್ಕೆ ಪ್ರಯಾಣವನ್ನು ಬೆಳೆಸಿದೆ ಅಂತ ತಿಳಿದು ಬಂದಿದೆ. ಬಿಡ್ಡಿಂಗ್ ಮತ್ತು ಖರೀದಿ ಕುರಿತು ವಿವರಗಳನ್ನು ಭಾರತೀಯ ಅಧಿಕಾರಿಗಳ ತಂಡವು ವಿವರವಾಗಿ ಅಧ್ಯಯನ ನಡೆಸಲಿದೆ ಅಂತ ಮೂಲಗಳು ತಿಳಿಸಿವೆ. ನೌಕಾಪಡೆಯ ಮುಖ್ಯಸ್ಥರು ಯೋಜನೆಗೆ ಅಗತ್ಯವಿರುವಂತಹ ಕಾಲಮಿತಿಯನ್ನು ಹಾಕಿಕೊಳ್ಳುವಂತೆ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದಾರೆ. ಒಂದು ತಿಂಗಳಿಗಿಂತಲೂ ಹಿಂದೆ ಭಾರತವು ಫ್ರೆಂಚ್ ಸರ್ಕಾರಕ್ಕೆ ಮನವಿ ಪತ್ರವನ್ನು ತಲುಪಿಸಿತ್ತು. ಈ ಪತ್ರವು ಒಂದು ಟೆಂಡರ್ ಡಾಕ್ಯುಮೆಂಟ್ನಂತಿದ್ದು, ಇದರಲ್ಲಿ ಭಾರತ ಸರ್ಕಾರವು ತನ್ನ ಎಲ್ಲಾ ಅಗತ್ಯತೆಗಳನ್ನು ಮತ್ತು ಸಾಮರ್ಥ್ಯಗಳನ್ನು ನಿರ್ದಿಷ್ಟಪಡಿಸಿದ್ದು, ವಿಮಾನವಾಹಕ ನೌಕೆಗಳಾದ INS Vikrant ಮತ್ತು INS ವಿಕ್ರಮಾದಿತ್ಯಕ್ಕಾಗಿ ರಫೇಲ್ ವಿಮಾನಗಳನ್ನ ಅಗತ್ಯತೆ ಇದೆ ಅಂತ ತಿಳಿಸಿದೆ. ಇನ್ನು ಭಾರತೀಯ ನೌಕಾಪಡೆ ಮತ್ತು ಭಾರತ ಸರ್ಕಾರವು ಒಪ್ಪಂದಕ್ಕೆ ಸಹಿ ಮಾಡಲಾಗಿದೆಯಾ ಅಂತ ಖಚಿತಪಡಿಸಿಕೊಳ್ಳಲು ತುಂಬಾ ಶೀಘ್ರವಾಗಿ ಕೆಲಸ ನಡೀತಾ ಇದೆ. ವಿಮಾನವಾಹಕ ನೌಕೆಗಳಲ್ಲಿ ರಫೇಲ್ ಸೇರ್ಪಡೆ ಬಳಿಕ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಹೆಚ್ಚಿನ ಭದ್ರತೆಗೆ ಸಹಕಾರಿಯಾಗಬಲ್ಲದು ಎಂಬ ಯೋಜನೆ ನೌಕಾಪಡೆಗಿದೆ. ಭಯೋತ್ಪಾದಕರಿಗೆ ಸ್ವರ್ಗವಾಗಿದ್ದಂತಹ Pakistan ದಲ್ಲಿ ಈಗ ಭಯದಿಂದ ಸಾಯ್ತಾ ಇದ್ದಾರೆ. ಭಯೋತ್ಪಾದಕರು ಯಾರು, ಯಾವಾಗ ಮತ್ತು ಎಲ್ಲಿಂದ ಬಂದು ನಮ್ಮನ್ನು ಕೊಲ್ತಾರೆ ಎಂಬ ಭಯದಿಂದ ತುಂಬಾ ಜನ ಉಗ್ರರು ತಲೆಮರೆಸ್ಕೊಂಡಿದ್ದಾರೆ. ಇತ್ತೀಚಿನ ಹತ್ಯೆಗಳೊಂದಿಗೆ ಉಗ್ರರಲ್ಲಿ ಭೀತಿ ಪ್ರಾರಂಭವಾಗಿದೆ. ಇದರ ಪರಿಣಾಮವಾಗಿ ಎಲ್ಲಾ ಪ್ರಮುಖ ಭಯೋತ್ಪಾದಕ ನಾಯಕರು ತಲೆಮರೆಸ್ಕೊಂಡ್ರು. ಈ ವರ್ಷದ ಫೆಬ್ರವರಿಯಿಂದ Pakistan ದ ನೆಲದಲ್ಲಿ 16 ಭಯೋತ್ಪಾದಕ ನಾಯಕರನ್ನ ಅಪರಿಚಿತ ವ್ಯಕ್ತಿಗಳು ಹತ್ಯೆ ಮಾಡಿದ್ದಾರೆ. ಇನ್ನು ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನವಾದ ಹಿನ್ನೆಲೆಯಲ್ಲಿ ಕೂಡ ಇದು ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ ಹಾಗೂ ಉಗ್ರರಲ್ಲಿ ಒಂದು ರೀತಿಯಲ್ಲಿ ಭಯ ಉಂಟಾಗಿದೆ. ಇನ್ನು ಭಾರತ ಸರ್ಕಾರವು Pakistan ದಲ್ಲಿ ಭಯೋತ್ಪಾದಕರನ್ನ ಕೊಲ್ತಾ ಇದೆ ಅಂತ ನೆರೆಯ ದೇಶ ಆರೋಪಿಸಿದೆ. ಈ ಉದ್ದೇಶಿತ ಹತ್ಯೆಗಳಲ್ಲಿ ರಾ ಭಾಗಿಯಾಗಿದೆ ಅಂತ Pakistan ಶಂಕಿಸಿದೆ. ಆದರೆ ಯಾವುದೇ ಸಾಕ್ಷಿಗಳು ಇಲ್ಲದೆ ಇರೋದ್ರಿಂದ ಈ ಆರೋಪಗಳಿಗೆ ಯಾವುದೇ ಮೌಲ್ಯವಿಲ್ಲ. ಇನ್ನು ಇದರ ಮಧ್ಯೆ ಜೂನ್ನಲ್ಲಿ ಕೆನಡಾದಲ್ಲಿ ನಡೆದಂತಹ ಖಲಿಸ್ತಾನಿ ಭಯೋತ್ಪಾದಕ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಲ್ಲಿ ಕೂಡ ಭಾರತ ಸರ್ಕಾರ ಭಾಗಿಯಾಗಿದೆ ಅಂತ ಕೆನಡಾ ಪ್ರಧಾನಿ ಜಸ್ಟಿನ್ ಟ್ರುಡೋ ಆರೋಪಿಸಿದ್ದಾರೆ. Pakistan ದ ಗೋಳು ಮುಗಿಯೋದಿಲ್ಲ. ಹಾಗೆ Pakistan ಕ್ಕೆ ಬುದ್ಧಿ ಹೇಳಿ ಹೇಳಿ ಬೇರೆ ದೇಶಗಳಿಗೂ ಸಾಕಾಗಿದೆ. ಆದರೆ Pakistan ಮಾತ್ರ China ದ ಕಪಿಮುಷ್ಟಿಗೆ ಸಿಲ್ಕೋದು ಮಾತ್ರ ನಿಲ್ತಾ ಇಲ್ಲ. ಇದೀಗ China ವನ್ನ ನಿಯಂತ್ರಿಸಿ ಭಾರತದ ಜೊತೆಗೆ ಶಾಂತಿ ಮತ್ತು ವ್ಯಾಪಾರ ವೃದ್ಧಿಗೊಳಿಸಿ ಅಂತ Pakistan ಕ್ಕೆ ಅಮೆರಿಕ ಸರ್ಕಾರ ಕಿವಿಮಾತನ್ನ ಹೇಳಿದೆಯಂತೆ. ಅಮೆರಿಕ ಪ್ರವಾಸದಲ್ಲಿರುವಂತಹ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ ಸೈಯದ್ ಅಸೀಂ ಮುನೀರ್ ಅವರೊಂದಿಗೆ ಮಾತುಕತೆ ನಡೆಸಿದಂತಹ ಅಮೆರಿಕದ ವಿದೇಶಾಂಗ ಸಚಿವ ಆಂಟನಿ ಬ್ಲಿಂಕನ್, ರಕ್ಷಣಾ ಸಚಿವ ಲಾಯ್ಡ್ ಆಸ್ಟಿನ್ ಪಾಕ್ನಲ್ಲಿ China ಆರ್ಥಿಕ ಕಾರಿಡಾರ್ ನಿರ್ಮಾಣದ ನೆಪದಲ್ಲಿ ಸಾಲ ನೀಡುವಿಕೆ, ಮೂಲಭೂತ ಸೌಕರ್ಯಗಳ ಕ್ಷೇತ್ರದಲ್ಲಿ ಭಾರಿ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆಯಿಂದ ಮುಂದೆ ನಿಮಗೆ ಸಮಸ್ಯೆ ಎದುರಾಗಲಿದೆ, ಅದಕ್ಕೆ ಅವಕಾಶವನ್ನು ಕೊಡಬೇಡಿ. ಹಾಗೆಯೇ ಭಾರತದ ಜೊತೆಗೆ ಶಾಂತಿ ಸ್ಥಾಪನೆಗೆ ಹಾಗೂ ವ್ಯಾಪಾರ ವೃದ್ಧಿಗೊಳಿಸುವತ್ತ ನಿಮ್ಮ ಯೋಚನೆ ಇರಲಿ ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ಬಲೂಚಿಸ್ತಾನ ವ್ಯಾಪ್ತಿಯಲ್ಲಿರುವಂತಹ ಗ್ವಾದರ್ ಬಂದರಿನಲ್ಲಿ ತನ್ನ ಸೇನಾ ನೆಲೆಯನ್ನು ಸ್ಥಾಪಿಸಲು China ಇತ್ತೀಚೆಗೆ ಕೇಳಿಕೊಂಡಿತ್ತಂತೆ. ಇನ್ನು Pakistan ದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅಂತ ನಿಮಗೆ ನಾವು ಅನೇಕ ವರದಿಗಳಲ್ಲಿ ತಿಳಿಸಿಕೊಟ್ಟಿದ್ದೇವೆ. Pakistan ದ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಇದೀಗ ತನ್ನ ದೇಶದ ಆರ್ಥಿಕ ಬಿಕ್ಕಟ್ಟಿನ ಬಗ್ಗೆ ನವಾಜ್ ಶರೀಫ್ ಹಿಂದಿನ ಇಮ್ರಾನ್ ಸರ್ಕಾರ ಮತ್ತು ಸೇನೆಯನ್ನ ಗುರಿಯಾಗಿಸಿಕೊಂಡು ಮಾತನಾಡಿದ್ದಾರೆ. ಹಣದ ಕೊರತೆಯನ್ನು ಎದುರಿಸ್ತಾ ಇರುವಂತಹ Pakistan ದ ಸಮಸ್ಯೆಗಳಿಗೆ ಭಾರತ ಅಥವಾ ಅಮೆರಿಕ ಹೊಣೆಗಾರರಲ್ಲ, ಬದಲಿಗೆ ನಾವೇ ನಮ್ಮ ಕಾಲಿಗೆ ಗುಂಡನ್ನು ಹಾರಿಸಿಕೊಂಡು ನೋವನ್ನು ಪಟ್ಕೊಳ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? Pakistan ದ ಈಗಿನ ಸ್ಥಿತಿಗೆ ಅಥವಾ ಒಂದು ಆರ್ಥಿಕವಾಗಿ ಏನು ಸಂಕಷ್ಟವನ್ನು ಎದುರಿಸ್ತಾ ಇದೆಯಲ್ವಾ, ಇದಕ್ಕೆ ಮೂಲ ಕಾರಣ ಏನು ಅಂತ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ ಮತ್ತು ಎಕ್ಸ್ ಪ್ರೋ ಇವತ್ತು ಜಾಗತಿಕವಾಗಿ ಸ್ಥಗಿತಗೊಂಡಿತ್ತು. ಕೆಲವು ಸಮಯಗಳಷ್ಟು ಸ್ಥಗಿತವಾಗಿತ್ತು. ಹೀಗಂತ ಟ್ರ್ಯಾಕಿಂಗ್ ವೆಬ್ಸೈಟ್ downdetector.com ತಿಳಿಸಿದೆ. ಸಾವಿರಾರು ಎಕ್ಸ್ ಬಳಕೆದಾರರು ಇದರ ಕುರಿತು ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ನಂತರ ಸ್ವಲ್ಪ ಸಮಯದ ನಂತರ ಎಕ್ಸ್ ಸರಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿತು. ಈ ಸಂದರ್ಭದಲ್ಲಿ ಎಕ್ಸ್ಗೆ ಸ್ವಾಗತ, ನಿಮ್ಮ ಜಗತ್ತಿನಲ್ಲಿ ಏನಾಗ್ತಾ ಇದೆ ಎಂಬುದನ್ನು ನೋಡಲು ಇದು ಅತ್ಯುತ್ತಮವಾದ ಸ್ಥಳವಾಗಿದೆ. ಈಗ ನೀವು ಬೇರೆಯವರನ್ನು ಅನುಸರಿಸಲು ಕೆಲವು ಜನರು ಮತ್ತು ವಿಷಯಗಳನ್ನು ಹುಡುಕಿ ಅಂತ ಸಂದೇಶದಲ್ಲಿ ಬರೆಯಲಾಗಿದೆ. ಇನ್ನು ಪೋಸ್ಟ್ಗಳಿಗಾಗಿ ಕಾಯ್ತಾ ಇದ್ದೇನೆ ಎಂಬ ಸಂದೇಶದೊಂದಿಗೆ ಬಳಕೆದಾರರು ಈ ಹಿಂದೆ ಟ್ವೀಟ್ ಡೆಕ್ ಅಂತ ಕರೆಯಲ್ಪಡುವಂತಹ ಎಕ್ಸ್ ಪ್ರೋನಲ್ಲಿ ಲೋಡಿಂಗ್ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಡೌನ್ ಡಿಟೆಕ್ಟರ್ ಪ್ರಕಾರ 47,000ಕ್ಕೂ ಹೆಚ್ಚು ಯುಎಸ್ ಬಳಕೆದಾರರು ಎಕ್ಸ್ ಮತ್ತು ಎಕ್ಸ್ ಪ್ರೋನೊಂದಿಗೆ ಪ್ರವೇಶ ಸಮಸ್ಯೆಗಳನ್ನು ಎದುರಿಸಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.